ಎಲ್ಲರಿಗೂ ನಮಸ್ಕಾರ. Hello everyone. 6ನೇ ತರಗತಿಯ ವಿದ್ಯಾರ್ಥಿಗಳೆಲ್ಲರಿಗೂ Education Speaks ಚಾನೆಲ್ಗೆ ಸ್ವಾಗತ. ನಮ್ಮ ಸುತ್ತಲ ಗಾಳಿ ಎಂಬುದು ವಿಜ್ಞಾನದ 15ನೆಯ ಪಾಠ. ಈ ಪಾಠದ ಅಭ್ಯಾಸದ ಪ್ರಶ್ನೆಗಳ ಉತ್ತರಗಳನ್ನು ನಾವು ಇಂದಿನ ವಿಡಿಯೋದಲ್ಲಿ ನೋಡೋಣ. ಪ್ರಶ್ನೆ 1, ಗಾಳಿಯ ಘಟಕಗಳಾವುವು? ಗಾಳಿಯ ಘಟಕಗಳು ಯಾವ್ಯಾವೆಂದರೆ ನೀರಾವಿ, ಆಕ್ಸಿಜನ್, ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಧೂಳು ಮತ್ತು ಹೊಗೆ. ಎರಡನೆಯ ಪ್ರಶ್ನೆ, ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಯಾವುದು? ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಆಕ್ಸಿಜನ್. ಪ್ರಶ್ನೆ 3, ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ ಎಂಬುದನ್ನು ಹೇಗೆ ನಿರೂಪಿಸುವಿರಿ? ಈ ಪ್ರಶ್ನೆಯ ಉತ್ತರ: 2 ಖಾಲಿ ಪಾತ್ರೆಗಳ ಮಧ್ಯದಲ್ಲಿ ಒಂದೇ ಉದ್ದದ 2 ಸಣ್ಣದ ಮೇಣದ ಬತ್ತಿಗಳನ್ನು ಅಂಟಿಸಬೇಕು. ಮೇಣದ ಬತ್ತಿಗಳನ್ನು ಹಚ್ಚಿ ಗಾಜಿನ ಲೋಟದಿಂದ ಒಂದು ಮೇಣದ ಬತ್ತಿಯನ್ನು ಮುಚ್ಚಬೇಕು. ಸ್ವಲ್ಪ ಸಮಯದ ನಂತರ ಲೋಟದಿಂದ ಮುಚ್ಚಿದ ಮೇಣದ ಬತ್ತಿಯು ಆರಿ ಹೋಗುವುದು. ಗಾಜಿನ ಲೋಟದ ಒಳಗೆ ಗಾಳಿಯಲ್ಲಿರುವ ಆಕ್ಸಿಜನ್ ಕಡಿಮೆ ಇದ್ದ ಕಾರಣ ಮೇಣದ ಬತ್ತಿಯು ಆರಿ ಹೋಗುವುದು. ಇನ್ನೊಂದು ಮೇಣದ ಬತ್ತಿಯು ಗಾಳಿಯ ನಿರಂತರ ಪೂರೈಕೆಯನ್ನು ಪಡೆದು ಉರಿಯುತ್ತಲೇ ಇರುವುದು. ಹೀಗೆ ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ. ನಾಲ್ಕನೆಯ ಪ್ರಶ್ನೆ, ನೀರಿನಲ್ಲಿ ಗಾಳಿಯು ಕರಗಿದೆ ಎಂದು ಹೇಗೆ ತೋರಿಸುವಿರಿ? ಒಂದು ಗಾಜಿನ ಪಾತ್ರೆ ಅಥವಾ ಬೀಕರ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕುದಿಸಬೇಕು. ನೀರು ಕುದಿಯಲಾರಂಭಿಸುವ ಮುನ್ನ ಪಾತ್ರೆಯ ಒಳ ಮೇಲ್ಮೈಯನ್ನು ಗಮನಿಸಿದಾಗ ಅತಿ ಸಣ್ಣ ಗುಳ್ಳೆಗಳನ್ನು ಕಾಣುತ್ತೇವೆ. ಗುಳ್ಳೆಗಳು ನೀರಿನಲ್ಲಿ ಕರಗಿರುವ ಗಾಳಿಯಿಂದ ಬರುತ್ತವೆ. ನೀರು ಅದರಲ್ಲಿ ಗಾಳಿಯನ್ನು ಕರಗಿಸಿದೆ ಎಂದು ಸಾಬೀತುಪಡಿಸುತ್ತದೆ. ಐದನೆಯ ಪ್ರಶ್ನೆ ಯಾವುದೆಂದರೆ, ಹತ್ತಿ ಉಣ್ಣೆಯ ಉಂಡೆಯು ನೀರಿನಲ್ಲಿ ಏಕೆ ಸಣ್ಣದಾಗುತ್ತದೆ? ಹತ್ತಿ ಉಣ್ಣೆಯ ಉಂಡೆಯಲ್ಲಿ ಗಾಳಿಯು ಒಳಹೋಗಿ ಬರಲು ಅವಕಾಶವಿರುತ್ತದೆ. ಹತ್ತಿ ಉಣ್ಣೆಯ ಉಂಡೆಯನ್ನು ನೀರಿನಲ್ಲಿ ಅದ್ದಿದಾಗ ನೀರು ಗಾಳಿಯನ್ನು ಹೊರದಬ್ಬುತ್ತದೆ. ನೀರಿನಿಂದ ಹತ್ತಿಯು ಭಾರವಾಗಿ ಸಂಕುಚಿಸುತ್ತದೆ. ಆದ್ದರಿಂದ ಹತ್ತಿ ಉಣ್ಣೆಯ ಉಂಡೆಯು ನೀರಿನಲ್ಲಿ ಸಣ್ಣದಾಗುತ್ತದೆ. ಆರನೆಯ ಪ್ರಶ್ನೆ, ಭೂಮಿಯನ್ನು ಆವರಿಸಿದ ಗಾಳಿಯ ಪದರವೇ? ಭೂಮಿಯನ್ನು ಆವರಿಸಿದ ಗಾಳಿಯ ಪದರವೇ ವಾತಾವರಣ. ಮುಂದಿನ ಪ್ರಶ್ನೆ, ಹಸಿರು ಸಸ್ಯಗಳು ತಮ್ಮ ಆಹಾರ ತಯಾರಿಸಲು ಬಳಸುವ ಗಾಳಿಯ ಘಟಕ? ಹಸಿರು ಸಸ್ಯಗಳು ತಮ್ಮ ಆಹಾರ ತಯಾರಿಸಲು ಬಳಸುವ ಗಾಳಿಯ ಘಟಕ ಕಾರ್ಬನ್ ಡೈಆಕ್ಸೈಡ್.
ಎಂಟನೆಯ ಪ್ರಶ್ನೆ, ಗಾಳಿ ಇರುವುದರಿಂದ ಸಾಧ್ಯವಾಗುವ 5 ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಗಾಳಿ ಇರುವುದರಿಂದ ಸಾಧ್ಯವಾಗುವ ಚಟುವಟಿಕೆಗಳು ಯಾವ್ಯಾವೆಂದರೆ, ನಮಗೆ ಆಕ್ಸಿಜನ್ ದೊರೆಯುತ್ತದೆ, ಒಣ ಹಾಕಿದ ಬಟ್ಟೆಗಳು ಒಣಗುತ್ತವೆ, ಪವನ ಯಂತ್ರವನ್ನು ತಿರುಗುವಂತೆ ಮಾಡುತ್ತದೆ, ಬಗೆ ಬಗೆಯ ಗಿರಗಿಟ್ಟಲೆಗಳನ್ನು ತಯಾರಿಸಬಹುದು ಮತ್ತು ಪಕ್ಷಿಗಳು, ಬಾವಲಿಗಳು ಮತ್ತು ಕೀಟಗಳು ಹಾರಲು ಸಾಧ್ಯವಾಗಿದೆ. ಒಂಬತ್ತನೆಯ ಪ್ರಶ್ನೆ, ವಾತಾವರಣದಲ್ಲಿರುವ ಅನಿಲಗಳ ವಿನಿಮಯಕ್ಕೆ ಸಸ್ಯಗಳು ಮತ್ತು ಪ್ರಾಣಿಗಳು ಹೇಗೆ ಪರಸ್ಪರ ಸಹಕರಿಸುತ್ತವೆ? ಸಸ್ಯಗಳ ಹಾಗೂ ಪ್ರಾಣಿಗಳ ಉಸಿರಾಟದಿಂದ ಮತ್ತು ಸಸ್ಯಗಳಲ್ಲಿನ ದ್ಯುತಿಸಂಶ್ಲೇಷಣೆಯಿಂದ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಸಮತೋಲನವು ನಿರ್ವಹಿಸಲ್ಪಡುತ್ತದೆ. ಇದು ಸಸ್ಯಗಳ ಮತ್ತು ಪ್ರಾಣಿಗಳ ಪರಸ್ಪರ ಅವಲಂಬನೆಯನ್ನು ತೋರಿಸುತ್ತದೆ.